ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯ ಸರ್ಕಾರ ಟನ್ ಕಬ್ಬಿಗೆ 3300 ರೂಪಾಯಿ ಒಪ್ಪದ ಮುಧೋಳ ರೈತರು ಬಾಗಲಕೋಟೆಯಲ್ಲಿ ಇಂದು ಹೋರಾಟ. ಪ್ರತಿ ಟನ್ ಕಬ್ಬಿಗೆ 3300 ರೂಪಾಯಿ ಒಪ್ಪದ ಮುಧೋಳ ಪಟ್ಟಣದಲ್ಲಿ ಧರಣಿ. ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕೂತುಬುದ್ದೀನ್ ಖಾಜಿ ಅವರು ಇದೇ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಸಂಘದಿಂದ ಮಾತನಾಡಿ, ಬಾಗಲಕೋಟೆ ಜಿಲ್ಲಾ ಮುಧೋಳ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ ಕಟಾವು ಹಾಗೂ ಸಾಗಾಣಿಕೆ ಕೂಲಿಯನ್ನ ಬಿಟ್ಟು 3500 ನಿಗದಿಗೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ರಸ್ತೆ ತಡೆ ಚಳುವಳಿಯನ್ನ ಮುಂದುವರಿಸಲಾಗಿದೆ. ಮುಧೋಳ ರೈತ ಮುಖಂಡರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಸಂಘದಿಂದ ಮಾತನಾಡಿ, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನಿಗದಿಪಡಿಸಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ರಸ್ತೆ ತಡೆ ಹೆಚ್ಚಿನ ಪ್ರಮಾಣದಲ್ಲಿ ಹೋರಾಟವನ್ನ ಮುಂದೂಡಿಸಲಾಗಿದೆ. ವರದಿ ಉಮೇಶ್ ಚೆನ್ನಿ.
ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರು ನಿರಂತರ ಅವ್ರ ಹುಟ್ಟು ಹೋರಾಟಗಾರರು, ಅವ್ರ ಜೀವನಾನ ಹೋರಾಟದೊಳಗೆ ಕುತುಬುದ್ದೀನ್ ಖಾಜಿ ಅವರು ನಿಮ್ಮ ಹೋರಾಟಕ್ಕೆ ಬಂದಾರ. ಕುತುಬುದ್ದೀನ್ ಖಾಜಿ ಅವರು ನೋಡು ವಯಸ್ಸು ಎಷ್ಟಾಗ್ಯಾವು, ಈಗ ನಿರಂತರ ಹೋರಾಟದಾಗ ಜೀವನಾನ ಹಂಗೈತಿ. ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರ. ಒಂದಿಟ್ಟು ಶಾಂತ ರೀತಿಯಾಗಿರ್ರಿ.
ನಮಸ್ಕಾರ ಎಲ್ಲರಿಗೆ. ಬಲ ಭಾರತ್ ಮಾತಾ ಕಿ, ಬಲ ಕರ್ನಾಟಕ ಮಾತಾ ಕಿ. ರೈತರ ಹೋರಾಟಕ್ಕೆ, ನ್ಯಾಯಸಮ್ಮತ ಬೇಡಿಕೆಗೆ, ನ್ಯಾಯಸಮ್ಮತ ಬೇಡಿಕೆಗೆ ಬೆಂಬಲ ಬೆಲೆ ಸಿಗಲೇಬೇಕು, ಬೆಂಬಲ ಬೆಲೆ ಸಿಗಲೇಬೇಕು. ರೈತರ ಹೋರಾಟಕ್ಕೆ ಅವಾಜ್ ತಗೋರಿ. ನಾ 70 ವಯಸ್ಸು, ಇನ್ನ ಏನಿಲ್ಲ, ಸ್ಟಾರ್ಟ್ ಐತಿ ಇದು ನಿಮ್ಮ ಹೋರಾಟ. ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ರೈತ ಮುಖಂಡರುಗಳೇ, ಈಗಾಗಲೇ ನಮ್ಮೆಲ್ಲ ಹಿರಿಯರು ಹೇಳಿದ್ರು, ನಾನು ರೈಲ್ವೆ ಹೋರಾಟಗಾರ. ಈ ರೈಲ್ವೆ ಬಗ್ಗೆ ನಾನು ಅಂಕಿ ಸಂಕೇತ ಸಮೇತವಾಗಿ ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡುವಂತ ಒಂದು ಜ್ಞಾನ ಹೊಂದಿರತಕ್ಕಂಥವನು. ಸರ್ಕಾರಕ್ಕೆ ನಾನು ಇದು ಕೊಡ್ತೇನೆ, ಸಲಹೆ ಕೊಡ್ತೀನಿ, ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಆಗ್ಲಾರ್ದು. ಆದ್ರೆ ರೈತರ ಬಗ್ಗೆನು ನಾನು ರೈತ. ಕಾಜಿ ಬುದ್ಯಾಳ ಗ್ರಾಮ ಅಂದ್ರ ಬದಾಮಿ ತಾಲೂಕ, ಬದಾಮಿ ತಾಲೂಕಿನಾಗ ಕಾಜಿ ಬುದ್ಯಾಳ ಗ್ರಾಮ ಐತಿ. ಅಲ್ಲೇ ಕಾಜಿ, ನಾನು ಕಾಜಿ ಬುದ್ಯಾಳ ಅಂದ್ರ ಅಲ್ಲೇ ಜಾಗೀರ್ದಾರ್ ನಾನು.
2000 ಎಕರೆ ಜಮೀನ್ದಾರ ನಮ್ಮ ಮನೆತನ, ನಾನಲ್ಲ, ನಮ್ಮ ಮನೆತನ ಅಂದ್ರೆ ಕಾಜಿ ಮನೆತನ, ಅಂದ್ರೆ ಇನಾಮಿ ಜಮೀನು ಅದು. ಅಂದ್ರೆ ರೈತರದ ಏನು ಪರಿಸ್ಥಿತಿ ಐತಿ ಅದನ್ನು ಹೇಳ್ತೀನಿ. ಈ ಹೋರಾಟ ನಾವ್ ಯಾಕೆ ಮಾಡಾಕತ್ತೀವೋ ಸರ್ಕಾರ ಅರ್ಥ ಮಾಡ್ಕೋಬೇಕು. ಅಂದ್ರೆ ಭೂಮಿ ಇದ್ದಾವ ಅಂತ ರೈತ ಯಾವ ಕಷ್ಟದಿಂದ ಹೋಗಾಕತ್ತಾನ ಅಂತ ನಾ ಬೇರೆದವ್ರ ಮೇಲೆ ಹೇಳಂಗಿಲ್ಲ. ನಮ್ಗೆ ಆದಂತ ಒಂದು ಪರಿಸ್ಥಿತಿ ಅಂದ್ರೆ ರೈತರಿಗೆ ಏನ ತೊಂದರೆ ಆಗಾಕತ್ತೈತಿ ಅದನ್ನ ಹೇಳ್ತೇನೆ. ನಮ್ದು ಜಮೀನ್ ಈಗಾದ್ರೂ 100 ಎಕರೆ ಐತಿ ನಮ್ಮ ಜಮೀನು, ಅದೇ ಬಗಲ್ ಇದ್ರಾಗ ಕಾಜಿ ಮುದೇಳದಾಗ. ಬಂಧುಗಳೇ, ಇವತ್ತು ರೈತ ಮಳಿ ಬಾಳ ಆತು, ಮಳಿ ಬಾಳ ಆತು, ಆದ್ರೂ ಬೆಳೆ ಹಾಳಾತು, ಅವ ಕಷ್ಟನಾಗ ಅದ. ಮಳಿ ಆಗ್ಲಿಲ್ಲ ಕುಂದ್ರಪ್ಪ ತಮ್ಮಗಳ, ಆ ಬೆಲೆ ಎಲ್ಲ ಬರ್ತೈತಿ ಈಗ ಇಕ್ಕಟ್ಟ. ಆದ್ರ ನಿಮ್ಗೆ ಹೇಳ್ತೀನಿ, ಮಳಿ ಆಗ್ಲಿಲ್ಲ, ಆಗ್ಲಿಲ್ಲ ಅಂದ್ರು ಬೆಳೆ ಹಾಳಾತು. ಮಳಿನೂ ಬಂತು, ಬೆಳೆನೂ ಬಂತು, ಮಳಿ ಬೆಳೆ ಹಾಳಾಗ್ಲಿಲ್ಲ, ಸಮೃದ್ಧವಾಗಿ ನಾ ಬೆಳೆದೆ. ಬಜಾರ್ದಾಗ ರೇಟ್ ಇರಂಗಿಲ್ಲ, ಬಜಾರ್ದಾಗ ರೇಟ ಇರಂಗಿಲ್ಲ. ಚಲೋ ಬೆಳೆದೈತಪ್ಪ, 100 ಚೀಲ 200 ಚೀಲ ಬೆಳೆದೈತಿ, ರೇಟ ಇಲ್ಲ. 200 ಚೀಲ ಬೆಳ್ಯಾಕ ಏನು ಖರ್ಚು ಮಾಡಿರ್ತೀವೋ 200 ಚೀಲ ಬೆಳೆ ನಾವು ಮಾರಾಟ ಮಾಡಿದರೆ ಅದು ದುಡ್ಡು ಹೊಳೆ ಬರ್ತಾ ಇಲ್ಲ. ಇದು ರೈತನ ಪರಿಸ್ಥಿತಿ ಐತಿ. ಇವತ್ತ ನಾ ಬರುವಾಗ ನಮ್ಮ ಭಾಗದೊಳಗ ಉಳ್ಳಾಗಡ್ಡಿ ಬೆಳೆದವರು ಒಬ್ರು ಆ ಉಳ್ಳಾಗಡ್ಡಿ ಹೇರಿ ಬಜಾರ್ಕ ಕಳಿಸಿಲ್ಲ. ಯಾಕೆ ಕಳಿಸಿಲ್ಲ? ಅದನ್ನ ಕಟ್ ಮಾಡಿ ತಗೊಂಡು ತುಂಬಿ ತಗೊಂಡು ಹೋಗಿ ಅಲ್ಲೇ ಕಾಟಾ ಮಾರ್ಕೆಟ್ಗೆ ಹಾಚಬೇಕಂದ್ರ ಅದನ್ನ ಬಾಡಿಗೆ, ಕೂಲಿ, ಬೆಳೆದಿದ್ದು ಬೀಜ, ಗೊಬ್ಬರ ಅದನ್ನ ಹೊಳೆ ಬರಂಗಿಲ್ಲ, ಅಲ್ಲೇ ಬಿಟ್ಬಿಟ್ಟಾರ. ಇಂಥ ಪರಿಸ್ಥಿತಿ ರೈತಂದೈತಿ. ಅಂತ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತ ನಾನು ಈ ಫ್ಯಾಕ್ಟ್ರಿ ಮಾಲಕರು, ಇವತ್ತು ಬಜಾರ ಎಲ್ಲರೂ ದುಡ್ಡು ಗಳಿಸಾಕತ್ತಾರ, ಫ್ಯಾಕ್ಟ್ರಿಯವರು ಕೋಟಿಗಟ್ಟಲೆ ದುಡ್ಡು ಗಳಿಸಾಕತ್ತಾರ, ಒಂದೊಂದ್ ಬಿಟ್ಟು ಹತ್ತತ್ತು ಫ್ಯಾಕ್ಟ್ರಿ ಗಳಿಸಾಕತ್ತಾರ. ನೀವು ಕೋಟಿಗಟ್ಟಲೆ ಗಳಿಸಿದ್ರು ತಿನ್ನೋದು ಅನ್ನನೇ, ಅನ್ನ ಅನ್ನನ ತಿಂತಿರಲ್ಲ. ಏನ್ ಬಂಗಾರ ಅಂಗಡಿ ಅವ ಬಂಗಾರ ತಿಂತಾನ, ಬ್ಯಾಂಕ್ನಾಗ ರೊಕ್ಕ ತಿಂತಾನ, ಸಕ್ರಿ ಫ್ಯಾಕ್ಟ್ರಿ ಅವ ಸಕ್ರಿ ತಿಂತಾನ? ತಿನ್ನಂಗಿಲ್ಲ. ಏನ್ ತಿಂತಾರ? ಅನ್ನ. ಅನ್ನ ಯಾರು ಬೆಳೀತಾರ? ರೈತರು ಬೆಳೀತಾರಪ್ಪ. ನಾವು ದುಡಿದು, ನಾವು ಕಷ್ಟಪಡೋದು. ಇವತ್ತು ನುಕ್ಸಾನ ಆಗ್ಲಿ, ಇವತ್ತು ಫೈದೆ ಆಗ್ಲಿ, ಇವತ್ತು ಬೆಳೀಲಿ ಬೆಳೀಲಾರ್ದ ಇರ್ಲಿ, ನಾವು ದುಡಿದು ನಿಮ್ಗೆ ಅನ್ನ ಹಾಕಿದಾಗ ನೀವು ಅನ್ನ ತಿಂದು ಬದುಕಿರಿ ಅನ್ನುವಂತಾರು ಎಚ್ಚರಿಕೆ ಇವತ್ತು ಸರ್ಕಾರಕ್ಕೂ ಇರಬೇಕು. ಇಲ್ಲಿ ನಡೆದಂತ ಒಂದು ಫ್ಯಾಕ್ಟರಿಗಳ ಮಾಲಕರು ಯಾರದಾರಲ್ಲ ಅವ್ರಿಗೂ ಅರ್ಥ ಆಗ್ಬೇಕು ಅನ್ನುವಂತ ಮಾತನ್ನ ನಾ ಹೇಳ್ತೀನಿ. ಬಹಳ ಕಮ್ಮಿ ರೇಟ್ ಕೇಳಿರಿ ನೀವು, 3500. ಯಾಕಂದ್ರೆ ನಾನು ಲೆಕ್ಕ ನೋಡಿದೆ, ಒಬ್ರು ಹೇಳಿದ್ರು ಪಂಡಿತರು, ಬರೇ ನೀವು ಕಬ್ಬ ಕೊಡ್ತೀರಿ ಅಂದ್ರೆ ಕಬ್ಬಲಿಂದ ಏನೇನು ಉತ್ಪಾದನೆ ಫ್ಯಾಕ್ಟ್ರಿ ಅವ್ರು ಮಾಡ್ತಾರ. ಇವತ್ತ ಶರಾಯಿ ತಯಾರು ಮಾಡ್ತಾರ, ಇವತ್ತ ವಿದ್ಯುತ್ ತಯಾರು ಮಾಡ್ತಾರ, ಅದ್ರಾಗಿದ್ದಂತ ಕಸವನ್ನು ಕೂಡ ಮಾರಿ ದುಡ್ಡು ಗಳಿಸ್ತಾರ, ಗುಡ್ಡು ತಗೊಂತಾರ. ಇಂಥವೆಲ್ಲ ಫೈದೆ ಇದ್ದಾಗ ರೈತರಿಗೆ ಒಂದು 500 ಹೆಚ್ಚು ಕೊಟ್ರೆ ಇನ್ನು ನಿಮ್ಗೆ ನಿಮ್ದೇನು ಕೆಡ್ತೈತಿ ಅನ್ನುವಂಥ ಎಚ್ಚರಿಕೆಯನ್ನ ನಾವು ಕೊಡ್ತೀನಿ. 4000 ಕೇಳಬೇಕಾಗಿತ್ತು, 3500 ಕೇಳಿರಿ, 3500 ನೀವು ಕೊಡಬೇಕು. ಕೊಡಲಿಲ್ಲ ಅಂದ್ರೆ ಈ ಹೋರಾಟ ನಿಲ್ಲಂಗಿಲ್ಲ. ನಾವು ಸರ್ಕಾರದ ಮೇಲೆ, ಫ್ಯಾಕ್ಟ್ರಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇಲ್ಲ. ನಿಮಗೆ ಅಂಜಸಿ ರೊಕ್ಕ ತಗೊಳಕಿಲ್ಲ ಕೂತಿಲ್ಲ. ನಾವು ದುಡಿದೀವು, ದುಡಿದು ನಿಮ್ಗೆ ಕೊಡ್ತೀವೋ, ನೀವು ಅದ್ರಾಗ ಫೈದೆ ತಿಂತೀರಿ, ಅದ್ರಾಗ ನಮ್ಗೊಂದ್ ಸ್ವಲ್ಪ ಕೊಡ್ರಪ್ಪ ಅಂತ ಕೇಳಾಕತ್ತೀರಿ. ನೀವು ಕಬ್ಬ ಬೆಳೀಲಿಲ್ಲ ಅಂದ್ರ ನಿಮ್ ಫ್ಯಾಕ್ಟ್ರಿ ನಡೀತಾವೇನು? ನಿಮ್ಮ ಫ್ಯಾಕ್ಟ್ರಿ ನಡೀಲಿಲ್ಲ ಅಂದ್ರ ನಿಮ್ಗೆ ಫೈದೆ ಸಿಗತ್ತೇನ? ಸಿಗಂಗಿಲ್ಲ. ಅದರಂತೆ ನೀವು ನಿಮ್ಗೆ ಸಿಗುವಂತ ಒಂದು ಹೆಚ್ಚಿನ ಫೈದೆದೊಳಗ ರೈತರಿಗೆ 3,500 ಎಲ್ಲ 4000 ರೂಪಾಯಿ ಕೊಡ್ಬೇಕಂತೇಳಿ ನಾವು ಒತ್ತಾಯನ್ನ ಮಾಡ್ತೀನಿ, ಸರ್ಕಾರಕ್ಕೆ ಮಾಡ್ತೀನಿ. ಆಮೇಲೆ ಮೊನ್ನೆ ಒಂದು ತೀರ್ಮಾನ ತಗೊಂಡ್ರು ರಾಜ್ಯ ಸರ್ಕಾರದವರು, ರೈತರ ಒಂದೇ ಒಂದೇ ನಮೂನೆ ಎಲ್ಲರಿಗೂ ಸೇರಿಸಿ ಯಾರ್ಯಾರ್ದು ಯಾವ ಭಾಗನಾಗ ಏನೇನ್ ಸಮಸ್ಯೆ ಐತಿ ಬೇರೆ ಬೇರೆ ಇರ್ತಾವ. ಆ ಜಿಲ್ಲಾದವ್ರಿಗಿದ್ದ ಸಮಸ್ಯೆ ನಮ್ಮ ಜಿಲ್ಲಾದಾಗ ಇರಂಗಿಲ್ಲ, ನಮ್ಮ ಜಿಲ್ಲಾದಾಗ ಇದ್ದಿದ್ದ ಸಮಸ್ಯೆ ಇನ್ನೊಂದ್ ಕಡೆ ಇರಂಗಿಲ್ಲ. ಅದಕ್ಕ ಎಲ್ಲಾ ಭಾಗದ ರೈತರನ್ನ ಸೇರಿಸಿ ಎಲ್ಲರ ಅಭಿಪ್ರಾಯನ ಕಲೆಕ್ಟ್ ಮಾಡಿ ಒಂದು ನ್ಯಾಯ ಸಮ್ಮಿತವಾದಂತ ಬೆಲೆಯನ್ನ ನಿಗದಿತ ಮಾಡಬೇಕಾಗಿತ್ತು. ಒಂದ್ ಸೈಡ್, ಒಂದ್ ತರ್ಪ, ಒಂದ್ ಕಡೆ ಏನ್ ಮಾಡಿದ್ರು, 3300 ಅಂತ ತೆಗೆದುಕೊಂಡಂತ ನಿರ್ಧಾರಕ್ಕೆ ಫ್ಯಾಕ್ಟ್ರಿ ಅವ್ರಿಗೆ ಒಪ್ಪಿಸಿ ನೀವು ನಿರ್ಧಾರ ತಗೋಬೇಕಾಗಿತ್ತು. ನಿರ್ಧಾರ ತಗೊಂಡ್ರಿ, ಅಲ್ಲೇ ರೈತರು ಬಡಿಯಾಡಕತ್ತಾರ. ಸರ್ಕಾರ 3300 ಫಿಕ್ಸ್ ಮಾಡೈತಿ ರೇಟು, ನೀವು ಕೊಡಂಗಿಲ್ಲ ಅಂತೀರಿ, ಹೆಂಗ ಅಂತೇಳಿ ಅಲ್ಲಿ ಬಡದಾಡಕತ್ತಾರ. ಇಂಥ ಒಂದು ವ್ಯವಸ್ಥೆ ಇದ್ದಾಗ ಬಂಧುಗಳೇ, ನಾವು ಕಾನೂನನ್ನು ಮುರಿಬಾರ್ದು, ಕಾನೂನಿನ ವಿರುದ್ಧ ನಾವು ಹೋಗೋಂಗಿಲ್ಲ. ನಮ್ಗೆ ಏನು ಬೇಕು? ನಮಗೊಂದು ಬೆಂಬಲ ಬೆಲೆ ಬೇಕು. ನಾವು ಶಾಂತಪೂರ್ವಕವಾಗಿ ಒಂದು ಕಾನೂನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಬೇಡಿಕೆ, ನಮ್ಮ ಮಾಗಣಿಯನ್ನ ಈಡೇರುವರೆಗೂ ನಾವು ಹೋರಾಟ ಮಾಡಬೇಕು. ನಾವು ಕಾನೂನನ್ನು ಮುರಿದು ಹೋರಾಟ ಮಾಡಿದೀವಿ ಅಂದ್ರೆ ಹೋರಾಟ ಒಂದ್ ದಿವಸ ಎರಡು ದಿವಸ ಮುರಿದು ಹೋಗುತ್ತೆ. ಅದು ಸರ್ಕಾರಕ್ಕೆ ಬಿಸಿ ತಟ್ಟಂಗಿಲ್ಲ. ಬಿಸಿ ತಟ್ಟಿಸ್ಬೇಕಂದ್ರೆ ಕಾನೂನಕ್ಕೂ ಗೌರವ ಕೊಡ್ಬೇಕು.
ನಮ್ಮ ಬೇಡಿಕೆ ಈಡೇರಬೇಕು. ಸಮಾಧಾನವಾಗಿ, ಶಾಂತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸರ್ಕಾರಕ್ಕೆ ಬಿಸಿ ತಟ್ಟಿಸಿ ನಮಗೆ ಸಿಗುವಂತ ಒಂದು ನ್ಯಾಯವನ್ನು ನಾವು ಪಡ್ಕೊಳ್ಳೋಣ. ಅದರಂತೆ ನಾ ರೈಲ್ವೆದು ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ನಿಮಗೆ. ಈಗಾಗಲೇ ಬಾಗಲಕೋಟೆಯಿಂದ ಕುಡ್ಸಿ ಆದರೂ ಕಾನೂನು ನಾವು ಮಾಡಿವು, ಕಾನೂನು ಅಡಿಯಲ್ಲಿ ನಾವಿರ್ತೀವಿ, ನಾವಿರೋಣ. ಅವ್ರೇನ ಕಾನೂನದ ಮೇಲೆ ದಬ್ಬಾಳಿಕೆ ರೈತರ ಮೇಲೆ ಮಾಡಕ್ ಬಂದ್ರೆ ಅದನ್ನ ನಾವು ನೋಡ್ಕೊಳ್ಳೋಣ. ನಾವು ಎದುರಿಸುವಂತ ತಾಕತ್ತು ಸಾರ್ವಜನಿಕರಿಗೆ ಐತಿ ಅನ್ನುವಂಥ ಮಾತನ್ನು ಹೇಳಿ ಬಹಳ ಸಂತೋಷ. ಪಾಪ ಎಷ್ಟು ಒಂದು 50-60 ಹಳ್ಳಿ ಜನ 12 ದಿನಗಳಿಂದ ನಿರಂತರ ತಮ್ಮ ಒಂದು ಆದಂಥ ಅನ್ಯಾಯವನ್ನು ನಮಗೆ ಸರಿಪಡಿಸ್ರಿ ಅಂತೇಳಿ ಒಂದು ಅಹಿತಕರ ಘಟನೆ ಆಗಿಲ್ಲ. ಎಲ್ಲರೂ ಶಾಂತಪೂರ್ವಕವಾಗಿ ನೀವು ಹೋರಾಟ ಮಾಡಕತ್ತೀರಿ. ಸರ್ಕಾರ ಸೀರಿಯಸ್ ಆಗಿ ತಗೋಬೇಕು. ಫ್ಯಾಕ್ಟ್ರಿ ಅವರು ಎಲ್ಲರೂ ಅದನ್ನ ಗಣನೀಯಾಗಿ ತೆಗೆದುಕೊಂಡು ನಿಮ್ಮ ಒಂದು ನ್ಯಾಯಸಮ್ಮತವಾದಂಥ ಬೇಡಿಕೆ, ನೀವೇನು ಭಾಳ ಕೇಳಿಲ್ಲ, ಅವ್ರ ಫ್ಯಾಕ್ಟ್ರಿ ನಿಮ್ಮ ಹೆಸರಲ್ಲಿ ಹಚ್ಚಂದಿಲ್ಲ, ಸಿಕ್ಕಂತ ಫೈದೊಳಗೆ ಪಾಲ ಕೊಡ ಅಂತ ಹೇಳಿಲ್ಲ, ನಮ್ಮ ಬೆಳೆಗೆ ಒಂದು ಬೆಂಬಲ ಬೆಲೆ ಕೊಡ್ರಿ ಅಂತೇಳಿ ತಾವು ಎಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ. ಅವರ ಸ್ಪಂದನೆ ಮಾಡಬೇಕು. ಆದಷ್ಟು ಬೇಗನೆ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲಕರು ಸೇರಿ ಈ ಒಂದು ಸಮಸ್ಯೆಯನ್ನ ಇತ್ಯರ್ಥಗೊಳಿಸ್ತೀರಿ ಅಂತ ಒಂದು ಆಶಾಭಾವನೆಯಿಂದ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ರೈತ ಮುಖಂಡರಿಗೆ ಮತ್ತು ಎಲ್ಲರಿಗೆ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರಿಗೆ ಬೆಂಬಲ ಬೆಲೆ ಸಿಗಲೇಬೇಕು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.